ನಮಸ್ತೆ ಎಲ್ಲ, ಹೆಂಗಿದ್ರಿ? ಇವತ್ತು ನಾವು ಹೊರಟದ್ದು alangar ಲ್ಲಿ ನಡೀತಿಪ್ಪು bedra ಉತ್ಸವ ಕಾರ್ಯಕ್ರಮಕ್ಕೆ. ಬನ್ನಿ ಬನ್ನಿ ಕಂಬ ಹೆಂಗಿತ್ತಂದೇಳಿ. ಐದು ವರ್ಷದ ಮೇಲಿನ ಮಕ್ಕಳಿಗೆಲ್ಲರಿಗೂ ಎಪ್ಪತ್ತು ರೂಪಾಯಿ ಟಿಕೆಟ್ ಅಂತೇಳಿ ಇದ್ದಿತ್ತು. ಹಾಗೆ ಕೌಂಟ್ರಿಗೆ ಹೋಗಿ ಒಂದು ಟಿಕೆಟ್ ತಕೊಂಡು ಸೀದಾ ಹೊರಡ್ತು ಕಣಿ. ಅಲ್ಲೇ ಒಳಗೆ ಹೋಪತ್ತಿಗೆ ಟಿಕೆಟ್ ತಕೊಂಬಂದು ಕಾಯ್ತಿದ್ದ. ಟಿಕೆಟ್ ತಕೊಂಡು ಹೋಯ್ನಿ ಒಳಗಂದ. ನಾವು ಸುಯ್ಯ ಒಳಗೆ ಹೊರಡ್ತು. ಒಳಗೆ ಹೋಯ್ಕೊಂಡ್ರೆ ನಮೂನೆ ನಮೂನೆ ಹಕ್ಕಿ ಮತ್ತು ಸೌಂಡು, ಸಾಂಗು, ಡಿ ಜೆ ಎಲ್ಲ ಹಾಕಿದ್ದೀರ್ ಕಾಣಿ. ಭಾರಿ ಗಮ್ಮತ್ತಾಯ್ತು ಕಾಂಬುಕ್ಕೆ. ಒಂಥರ ನಾವೇ ಕೊಡು ಅಂದೇಳಿ ಅನ್ಸಿ ಹೋಯ್ತು, ಅಷ್ಟು ಚಂದ ಡಿ ಜೆ ಹಾಕಿದ್ದಿರು. ಹಾಗೆ ನಾವು ನಡ್ಕೊಂಡು ಅಂಡರ್ ಫಿಶ್ ವಾಟರಿಗೆ ಹೋಯ್ತು. ವಾ, ಚಂದ ಚಂದ ಮೀನಿತ್ತೆ, ಕಂಡ್ರು ಕೂಡಲೇ ಆಸೆ ಆಯಿತು ತಿಂಬ ಅಂದೇಳಿ. ಆರೆ ಅಂತ ಮಾಡುದು, ತಿಮ್ಮಕ್ಕಾತಿಲ್ಲ. ಇದೆಲ್ಲ ಕಾಣಿ ಮೀನು ಕಾಣಂಗಿತ್ತು. ಅವು ಆಚೆಗೂ ಹಾತು ಈಚೆಗೂ ಹಾತು. ಅದನ್ನು ಕಂಡು ಕಂಡು ಖುಷಿಯಂಗೆ ಈಚೆಗೆ ಬಂತು ಕಾಣಿ. ಈಚೆಗೆ ಬಂದ್ಕೊಂಡ್ರೆ ಸಂತೆ ಸ್ಟಾರ್ಟ್ ಆಯಿತು. ಸಂತೆ ಅಂದರೆ ಎಂತ, ಈ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಮತ್ತು ಎಲ್ಲ ಕಮ್ಮಿ ಕಮ್ಮಿ ರೇಟಿಗೆಲ್ಲ ಐಟಮ್ಸ್ ಇದ್ದಿತ್ತು. ತಕೊಂಬರೆಲ್ಲ ತಕೊಂತಿದ್ದಿರು. ಹಾಗೆ ಕೆಲವರು ಆಟ ಆಡುವವರು ಆಡ್ತಿದ್ದಿರು. ನಾವು ಸೀದಾ ಕಡಿಕೆ ಆಟ ಆಡೋ ಬದಿಗೆ ಹೋಯ್ತು ಕಾಣಿ. ಹಾಪತಿಗೆ ಹಾಗೆ ಯಾರೆಲ್ಲ ಎಂತ ತಕಂತಿದ್ರಪ್ಪ ಅಂದ್ಕೊಂಡು ಕಂಡ್ಕೊಂಡು ಹಾಗೆ ಚೂರು ರೌಂಡ್ ಹಾಯ್ಕೊಂಡು ಹೊರಡ್ತು ಕಾಣಿ. ಮಕ್ಕಳಿಗಂತೂ ಭಾರಿ ಖುಷಿ ಕಾಣಿ. ಮಕ್ಕಳು ಎದ್ದು ಬಿದ್ಕೊಂಡು ಆಡೋದ್ರಂಗೆ ಫುಲ್ ಬ್ಯುಸಿ ಇದ್ದಿರು. ನಾವು ಹಾಗೆ ಫುಲ್ ಸುತ್ತಾಯ್ಕೊಂಡು ಪಾಪ್ಕಾರ್ನ್ ಕಂಡ್ಕೊಂಡು ಹಾಗೆ ಮಕ್ಕಳೆಲ್ಲ ಆಟ ಆಡೋದನ್ನ ಹಾಗೆ ರೌಂಡ್ ಹಾಯ್ಕೊಂಡು ಕಾಮು ಶುರು ಮಾಡ್ತು. ಹಾಗೆ ಲಾಸ್ಟಿಗೆ ನಾವು ಒಂದು ಆಡುವಂತ ಹೋಯ್ತು. ಬಾ, ಭಾರಿ ಗಮ್ಮತ್ತು, ಏ ಎಂಜಾಯ್ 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 ಆಯ್ತು ಕಾಣಿ. ಹಾಗೆ ಆಟ ಆಡ್ಕೊಂಡು ಸೀದಾ ಬಪ್ಪತ್ತಿಗೆ ಪ್ರೀತಿ ಗಮಿಸಿ ತಲೆ ತಿರುಗು ಶುರುವಾಯ್ತು. ಆಯ್ತು, ನಮ್ಮ ಇವತ್ತಿನ ಆಟ ಮುಗ್ದಂಗೆ. ಲಾಸ್ಟಿಗೆ ಆಟ ಆಡೋಕೈದೆ ದೀತನು ಮಾತ್ರ ಕೂರಿಸಿ ನಾವು ಕಾಂತ ನಿಂತ್ಕಂತು. ಹಾಗೆ ನಮ್ಮ ದೀತು ಈ ಲಾಲಿಪಾಪ್ ಆಡೋಕಂದೇಳಿ ಓಡಿ ಹೋಗಿ ಹಿಡ್ಕೊಂಡಳು. ಹಾಗೆ ನಾವೆಲ್ಲ ಗಮ್ಮತ್ತು ಮಾಡ್ಕೊಂಡು ಸೀದಾ ಹೊರಟು ಬಂತು ಕಾಣಿ. ಇವತ್ತಿನ ಪ್ರೋಗ್ರಾಮ್ ಮುಗೀತು. ಮತ್ತೆ ಸಿಗ್ತೆ, ಟಾಟಾಕ.